ಎಲ್ರಿಗೂ ನಮಸ್ಕಾರ. ಅರಬಗಟ್ಟೆ ಅಣ್ಣಪ್ಪ ಅವರ ಬರಹ ಪಯಣ. ದೂರ ಹೋಗಬೇಕು ನಾನು, ನಾನೇ ನನ್ನ ಸನಿಹವಿಲ್ಲ, ಜಗದ ಗೋಡವೆ ತೊರೆದು ಸಾಗಬೇಕು ನಿಲ್ಲದೆ. ಇದ್ದು ಹೋಗು ಬಂದು ಸೇರು, ಸೋತಿದೆ ತೆರೆಯ ಬಾಳು, ಕಳೆಯಬೇಕು ಹೊಳೆಯಬೇಕು ರಂಗ ತೊರೆದ ಮೇಲೆ ಬದುಕು. ನಿಂತು ನಿಂತೇ ಕೊಳವೆ ಏಕೆ, ಪಂಕ ತುಂಬಿ ಹೂಳಿದೆ, ಹರಿದು ಹರಿದು ಅಬ್ಬಿಯಾಗು ಸಾಗಿದಂತೆ ಬಾಳಿದೆ. ಪದ ಪದವ ನೀವಿದಂತೆ ಅಂತರಾಳ ಚಂದನ, ಅಂದು ಬುದ್ಧ ಇಂದು ನಾನೇ, ನಾಳೆ ನಿಮದೇ ಗಾಯನ. Arabagatte Annappa. Raghavendra Gadragadde, V R W Agumbe. ಧನ್ಯವಾದಗಳು.